ಎಲ್ಲರಿಗೂ ನಮಸ್ಕಾರಗಳು. ನೂರು ದಿನಗಳ ಓದುವ ಅಭಿಯಾನದಲ್ಲಿ ಐದನೇ ವಾರದ ಚಟುವಟಿಕೆ. ಶಿಕ್ಷಕರು ಮಕ್ಕಳಿಗೆ ಭಾರತೀಯ ಪರಂಪರೆಯ ಶ್ರೀಮಂತ ಜಾನಪದ ಕಥೆಯನ್ನು ಹೇಳಿ ಅದನ್ನು ಮಕ್ಕಳಿಂದ ಅಭಿನಯಿಸುವುದು. ಕಲ್ಲಣಕೇರಿ ಮಲ್ಲನಗೌಡ ಕೆರೆಯೊಂದು ಕಟ್ಟಿಸ್ಯಾನ, ಕಲ್ಲಣಕೇರಿ ಮಲ್ಲನಗೌಡ ಕೆರೆಯೊಂದು ಕಟ್ಟಿಸ್ಯಾನ, ಕೆರೆಯೊಂದು ಕಟ್ಟಿಸ್ಯಾನ ಸೆರೆ ಮುಕ್ಕ ನೀರಿಲ್ಲ, ಕೆರೆಯೊಂದು ಕಟ್ಟಿಸ್ಯಾನ ಸೆರೆ ಮುಕ್ಕ ನೀರಿಲ್ಲ. ಈ ಹಾಡನ್ನು ನೀವು ಕೇಳಿರ್ಬೋದು. ಇದು ಕನ್ನಡದ ಶ್ರೇಷ್ಠ ಜಾನಪದ ಕಥನ ಕವನ ಕೆರೆಗೆ ಹಾರದ ಒಂದು ಪದ್ಯ. ಈ ಕೆರೆಗೆ ಹಾರ ಅತ್ಯಂತ ಒಂದು ಜನಪದದ ಸೋಜಿಗದ ಪದ್ಯ ಅಂತ ಹೇಳ್ಬೋದು. ಈ ಪದ್ಯವನ್ನು ನಮ್ಮ ಮಕ್ಕಳು ನಾಟಕ ರೂಪದಲ್ಲಿ ಅಭಿನಯಿಸುತ್ತಿದ್ದಾರೆ. ಈ ಒಂದು ನಾಟಕದಲ್ಲಿ ಭಾಗೀರಥಿಯ ಪಾತ್ರದಲ್ಲಿ ದೀಕ್ಷಾ ಹುಲ್ಲೋಳಿ, ಭಾಗೀರಥಿಯ ಗೆಳತಿಯಾಗಿ ಸನ್ನಿಧಿ ಗಾಣೂರ್, ಭಾಗೀರಥಿಯ ಗಂಡನ ಪಾತ್ರದಲ್ಲಿ ಮಹಾದೇವರಾಯ್ ಮಯೂರಿ ಬರಗಾಲಿ, ಭಾಗೀರಥಿಯ ಮಾವನಾಗಿ ಭೂಮಿಕಾ ಅಂಗಡಿ ಮಲ್ಲನಗೌಡನ ಪಾತ್ರದಲ್ಲಿ, ಭಾಗೀರಥಿಯ ಅತ್ತೆಯ ಪಾತ್ರದಲ್ಲಿ ಅಶ್ವಿನಿ ಮೆಳವಂಕಿ, ಭಾಗೀರಥಿಯ ಓರಗೀತೆಯರ ಪಾತ್ರದಲ್ಲಿ ಸ್ನೇಹ ಮತ್ತು ಕೃತಿಕಾ ಪಾಟೀಲ್, ಭಾಗೀರಥಿಯ ತಾಯಿಯಾಗಿ ಸಂಜನಾ ಶಿಂಗಾಳ್, ಭಾಗೀರಥಿ ತಂದೆಯ ಪಾತ್ರದಲ್ಲಿ ಈಶ್ವರಿ ಮಮದಾಪುರ್, ಊರಿನ ಹಿರಿಯರಾಗಿ ಭರತ್ ಕೌಲಾಪುರ್, ಊರಿನ ಜೋಯಿಸರಾಗಿ ದಿನೇಶ್ ಬಡಿಗ್ವಾಡ್, ಊರಿನ ಸದಸ್ಯರಾಗಿ ಅಡಿವೇಶ್ ಮತ್ತು ಬಾಳಗೌಡ್. ಕಥೆಯ ವಿಶ್ಲೇಷಣೆಯನ್ನು ಹೇಳುವನು ಅಶ್ವಿನಿ ಜ್ಞಾನಪ್ಪನವರು. ಈ ಕಥೆಯನ್ನು ನೋಡಿ ಎಲ್ಲರೂ ಆನಂದಿಸಿ.
ಕಲ್ಲಣಕೇರಿ ಎಂಬುದೊಂದು ಚಿಕ್ಕ ಗ್ರಾಮ. ಆ ಊರಿನ ಅಗರ್ಭ ಶ್ರೀಮಂತರಾದ ಮಲ್ಲನಗೌಡರು ಧರ್ಮವಂತರು. ಅನ್ನದಾನ ದಾಸೋಹ ಕಾರ್ಯಗಳಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡವರು. ಊ- ಊರಿನ ಜನರ ಬಗೆಗೆ ಮಲ್ಲನಗೌಡರಿಗೆ ಅಪಾರವಾದ ಪ್ರೀತಿ. ಹಾಗೆಯೇ ಜನರಿಗೂ ಮಲ್ಲನಗೌಡರೆಂದರೆ ಅಪಾರವಾದ ಪ್ರೀತಿ, ಗೌರವ, ಅಭಿಮಾನ ಇತ್ತು. ಊರಿನ ಜನರ ಅನುಕೂ ಆ- ಆ ಊರಿನ ಜನರಿಗೆ ಅನುಕೂಲ ಆಗ್ಲಿ ಅಂತ ಮಲ್ಲನಗೌಡರು ಒಂದು ಕೆರೆ ಕಟ್ಟಿಸ್ತಾರ. ಆದ್ರ ಆ ಕೆರೆಗೆ ನೀರ್ ಬರಂಗಿಲ್ಲ. ಎದಕ್ಕಂತೇಳಿ ಮಾತಾಡಾಕ ಊರಿನ ಹಿರಿಯರು ಜೋಯಿಸ್ನ ಜೋಯಿಸರ್ನ ಕರ್ಕೊಂಡ್ ಬಂದು ಮಲ್ಲನಗೌಡ್ರ ಹತ್ರ ಮಾತಾಡಿಸ್ತಾರ.
ಎಷ್ಟ್ ಆರಾಮ್ ಇದ್ದೀವ್ ನೋಡ್ ನಾವ್. ಬರಗಾಲ ಬಿದ್ದೈತಿ ಅವಾಗಿಂತ್ರ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ, ಮನುಷ್ಯರಿಗೆ ಕುಡಿಯಾಕ ನೀರ್ ಇಲ್ದಂತಾಗೈತಿ.
ಹೌದಪ್ಪ, ಎಲ್ಲಾರಿಗೂ ಅನುಕೂಲ ಆಗ್ಲಿ ಅಂತ ಕೆರೆ ಕಟ್ಟಿದ್ನಿ, ಆದ್ರ ಕೆರೆಗೆ ನೀರ ಬಂದಿಲ್ಲ. ನ- ನಮ್ಮ ನಶೀಬ ಬಾಳ್ ಕೆಟ್ಟ ಐತಿ. ನೀರ್ ಕೆರೆಗೆ ನೀರ್ ಬಂದ್ರ ಸುತ್ತ ಹರ್ದಾರ್ ಮಂದಿ ಎಲ್ಲಾರು ಸುಖವಾಗಿರ್ಬೋದು. ನಾ ಏನ್ ಮಾಡ್ಲಿಪ್ಪ?
ಗೌಡ್ರ, ಕೆರೆಗ್ ನೀರ್ ಯಾಕ್ ಬಂದಿಲ್ಲ ಅನ್ನೋದೊಂದ ತಿಳ್ಕೋದ್ರ ಸಲುವಾಗಿ ನಾವು ಜ್ಯೋತಿಷನ್ ಕರ್ಕೊಂಡ್ ಬಂದೆವು.
ಹಂಗ ಹೇಳ್ತೀರ, ಹಂಗ ಆಗ್ಲಿ ಮಾಡುನು. ಜ್ಯೋತಿಷ್ರ, ನಮ್ ಕೆರೆಗ್ ನೀರ್ ಯಾಕೆ ಬರವಲ್ತಂತ ಹೊತ್ತಿಗೆ ತೆಗ್ದ ಹೇಳ್ರಿ.
ನಿಮ್ ಕೆರೆಗ್ ನೀರ್ ಬಂದ ಬರ್ತೈತ್ರಿ ಗೌಡ್ರ, ಆದ್ರ
ಹೇಳ್ರಿ ಜ್ಯೋತಿಷ್ರ.
ನಾ ಹ್ಯಾಂಗ ಹೇಳ್ರಿ ಗೌಡ್ರ?
ಸಾವಿರಾರು ಮಂದಿಗೆ ಉಪಯೋಗ ಆಗ್ತೈತಿ, ನಾವ್ ಏನ್ ಮಾಡ್ಬೇಕ್ ಹೇಳ್ರಿ ಜ್ಯೋತಿಷ್ರ.
ಗಟ್ಟಿ ಮನಸ್ ಮಾಡ್ರಿ ಗೌಡ್ರ, ನಿಮ್ ಹಿರಿ ಸೊಸಿ ಮಲ್ಲವ್ನ ಹಾರ ಕೊಡ್ಬೇಕ.
ಹಾ, ಏನಂದ್ರಿ? ಇದಕ್ಕ ಬ್ಯಾರೆ ಉಪಾಯ ಇದ್ರ ಹೇಳ್ರಿ ಜ್ಯೋತಿಷ್ರ.
ಬ್ಯಾರೆ ಉಪಾಯ ಇಲ್ರಿ ಗೌಡ್ರ, ನಿಮ್ ಹಿರಿ ಸೊಸಿ ಮಲ್ಲವ್ನ ಹಾರ ಕೊಟ್ರ ಮಾತ್ರ ಕೆರೆ ನೀರ್ ಬರುದಂತ ಹೊತ್ತಿಗೆ ಹೇಳ್ತ. ಅದ್ನ ನಾ ನಿಮ್ಗೆ ಹೇಳಿನಿ ಅಂದಾಗ ನಿಮ್ ಜನ.
ಕಷ್ಟ ದೂರ ಆಗುದು. ಇಲ್ಲಕಂದ್ರೆ ಕೆರೆಗೆ ನೀರು ಬರುದಿಲ್ಲ, ಬರುದಿಲ್ಲ, ಬರುದಿಲ್ಲ.
ಯಾವ್ದಾರ ಪ್ರಾಣಿ ಬಲಿ ಕೊಟ್ರ ಆಗಂಗಿಲ್ಲೇನ್ರಿ? ನಮ್ಮ ಮನಿ ಸೊಸಿನ ಬಲಿ ಕೊಡ್ಬೇಕಂದ್ರ ಇದ್ ಯಾವ ನ್ಯಾಯ ರೀ? ಅವ್ರ ನಮ್ಮ ಮನಿಗ್ ಬಂದ ಮಹಾಲಕ್ಷ್ಮಿ, ನಮ್ಮನ್ನ ನಂಬಿ ಬಂದ ಸೌಭಾಗ್ಯ ಲಕ್ಷ್ಮಿ, ಅವ್ರನ್ನ ಕೆರಿಗೆ ಹಾರ ಕೊಡ್ಬೇಕಂದ್ರ ಹೆಂಗ್ರಿ ಇದ?
ಸರಿಯಾಗಿ ಕೇಳಿಸ್ಕೊಳ್ರಿ ಗೌಡ್ರ, ನಿಮ್ ಹಿರಿ ಸೊಸಿ ಮಲ್ಲವನ ಹಾರ ಕೊಟ್ರೆ ಮಾತ್ರ ನಿಮ್ ಕೆರೆಗೆ ನೀರು ಬರುದು. ಇಲ್ಲಕಂದ್ರೆ ಕೆರೆಗೆ ನೀರು ಬರುದಿಲ್ಲ, ಬರುದಿಲ್ಲ, ಬರುದಿಲ್ಲ.
ಯಾಕ್ರಿ ಒಂಥರ ಇದ್ರಿ? ಮುಖ ಸಾಕಾಗೈತೆ, ಏನಾತ್ರಿ? ಜ್ಯೋತಿಷರು ಏನಂದ್ರು?
ನಮ್ ಹಿರಿ ಸೊಸಿ ಮಲ್ಲವ್ವನ ಬಲಿ ಕೊಡ್ಬೇಕಂತ ಅಂತ ಹೊದಿ ತೆಗ್ದ ಜ್ಯೋತಿಷ್ರ ಹೇಳ್ರ.
ಏನಂದ್ರಿ? ಹಿರಿ ಸಸಿ ಮಲ್ಲವನ್ ಬಲಿ ಕೊಟ್ರ ಮನಿ ಹಿರಿತನ ಮಾಡೋರ್ ಯಾರ್ರಿ? ಮನಿ ಹಿರಿ ಸಸಿ ಅಕ್ಕಿ ಅದಾಳ.
ಏನ್ ಮಾಡುನು? ಹಾ, ನಮ್ ಕಿರಿ ಸೊಸಿ ಭಾಗೀರಥಿನ್ ಬಲಿ ಕೊಟ್ರ ಹೆಂಗ?
ಏನಂದ್ರಿ? ಕಿರಿ ಸಸಿ ಭಾಗೀರಥಿನ ಬಲಿ ಕೊಡುದ?
ಹೌದ, ನಮ್ ಕಿರಿ ಸೊಸಿ ಭಾಗೀರಥಿನ ಬಲಿ ಕೊಡುನು.
ಅಯ್ಯೋ ಅಯ್ಯೋ ಶಿವನೇ, ನನ್ನ ಬಾಳಿಗಿದ ಜೀವನ, ನನ್ನ ದುಃಖ ಯಾರು ಹೇಳಿ? ನನ್ನ ಗಂಡ ನೋಡ್ರ ಸೈನ್ದಾಗದಾನ. ಅಯ್ಯೋ ವಿಧಿಯೇ, ನಾ ತವ್ರ ಮನೆಗೆ ಹೋಗಿ ಬರ್ಲಿ, ತಂದೆ ತಾಯಿ ನೋಡೋಂಗಾಗೈತಿ. ಅತ್ಯವ ಅತ್ಯವ ತವ್ರ ಮನೆಗೆ ಹೋಗಿ ಬರ್ತನ. ಅತ್ಯವ ಅತ್ಯವ ತವ್ರ ಮನೆಗೆ ಹೋಗಿ ಬರ್ತನ. ಅತ್ಯವ ಅತ್ಯವ ತವ್ರ ಮನೆಗೆ ಹೋಗಿ ಬರ್ತನ.
ಸರ್, ನಾ ಹೋಗ್ವಾ ಬರ್ನ ಬಾರ್ವಾ.
ಸರಿ ಅತ್ತಿ.
ಯಾಕವ್ವ ಮಗಳ, ನಿನ್ ಮುಖ ಯಾಕೆ ಬಾಡೈತಿ? ಅಂತದ್ ಏನಾಗೈತಿ?
ಅಪ್ಪ, ನಮ್ಮ ಅತ್ತಿ ನಮ್ಮ ಮಾವ ನನ್ನ ಬ್ಯಾರ್ ಇಡ್ತಾರಂತ.
ಇಟ್ರ ಇಡುವರ ನಿನ್ನ ಹೊಲ ಮನಿ ಕೊಡ್ತಾನ.
ಹೊಲ ಮನಿ ಒಯ್ದ ಹೊಳಿ ದಂಡೆಗೆ ಹಾಕ್ವಾ. ಅಪ್ಪ, ನನಗೇನೂ ಬ್ಯಾಡಪ್ಪ.
ಎಂದಿಲ್ಲದ ಭಾಗೀರಥಿ ಇಂದ್ಯಾಕ್ ಬಂದೆವು? ಬಾಡಿದ್ ಮಾರಿ ಯಾಕ? ಕಣ್ಣಾಗ ನೀರ್ ಯಾಕ?
ನಮ್ಮ ಅತ್ತಿ ನಮ್ಮ ಮಾವ ನನ್ನ ಬ್ಯಾರ್ ಇಡ್ತಾರಂತ.
ಇಟ್ರ ಇಡ್ಲೆ, ವಾಲಿ ಜೋಡ್ ಕೊಡಸ್ತನ.
ವಾಲಿ ಜೋಡ್ ಒಯ್ದ ಒಲ್ಯಾ ಒಲ್ಯಾಗ ಹಾಕ್ವಾ. ವಾಲಿ ಜೋಡ್ ಬ್ಯಾಡ, ನನಗೇನೂ ಬ್ಯಾಡ ತಾಯಿ.
ಎಂದಿಲ್ಲದ ಭಾಗೀರಥಿ ಇಂದ್ಯಾಕ್ ಬಂದ್ಯವ್ವ? ಎಂದಿಲ್ಲದ ಈ ಅಳು ಮುಖ ಇಂದ್ಯಾಕ? ಯಾಕ ಭಾಗೀರಥಿ, ಏನಾತು? ಕಣ್ಣಾಗ ನೀರ್ ತುಂಬ್ಯಾವ, ಮಾರಿ ಸಣ್ಣದಾಗೈತಿ, ಏನಾತ ಗೆಳತಿ? ಬಾ, ಒಳಕೊಂಡ್ರ ಬಾ.
ಏನ್ ಹೇಳಿ ಗೆಳತಿ, ನಮ್ಮ ಅತ್ತಿ ನಮ್ಮ ಮಾವ ನನ್ನ ಕೆರೆಗೆ ಹಾರ ಕೊಡ್ತಾರಂತ.
ಹಾ, ಏನಂದಿ? ಹೆಣ್ಣ ಬಯಸಿ ಬಂದದ್ದ ಇಷ್ಟ. ಅತ್ತಿ ಮನ್ಯಾಗ ಏನ್ ಹೇಳ್ತಾರಲ್ಲ ಅದನ್ನ ಕೇಳ್ಬೇಕ. ಏನ್ ಮಾಡಾಕು ಆಗುದಿಲ್ಲ. ಇಟ್ರ ಇಡ ಇಟ್ಟಂಗ ಇರ್ಬೇಕ. ಮನ್ಸಿಗೆ ನೋವು ಮಾಡ್ಕೋಬೇಡ. ತಾಯಿ ಮನೆಗೆ ಕೆಟ್ಟ ಹೆಸರು, ಅತ್ತಿ ಮನೆಗೆ ಕೆಟ್ಟ ಹೆಸರು ತಂದ ಹೆಣ್ಣ ಅದ್ ಹೆಣ್ಣಲ್ಲ, ಅವ್ರ ಇಟ್ಟಂಗ ಇರ್ಬೇಕ.
ಆ ಲಗ್ಲೋಟ್ ಮಾಡುವ ಅಡ್ಗಿ. ಭಾಗೀರಥಿ ಬಂದಿ ಬಾರ್ವಾ. ನಿಂಗ ಜಳಕ ಮಾಡೋಗ.
ಅತ್ಯವ, ನಾವ್ ಅಲ್ಲೇ.
ಮಲ್ಲ, ನೀನ ಜಳಕ ಮಾಡೋಗ.
ಅತ್ಯವ, ನಾನು ಅಲ್ಲೇ.
ಕೆರೆಗ್ ಪೂಜಾ ಮಾಡಾರ ಮೊದಲು ಜಳಕ ಮಾಡಿ ಬರ್ಬೇಕು. ಆ ತಂಗಿ, ನನ್ ಸಣ್ಣ ಸತಿ ಬಾಗವ ಭಾಗೀರಥಿ, ನೀನ ಹೋಗಿ ಸರಿ ಅತ್ತಿ.
ಜಳಕ ಮಾಡಿ ಬಾರ್ವಾ. ಬುಟ್ಟ್ಯಾಗ ನಿವಾದಿ ತುಂಬಿರುವ ಬಂಗಾರ ತಲಿ ತಗೋರಿ. ಭಾಗೀರಥಿ, ಬುಟ್ಟಿ ತಗೋ.
ಇಲ್ಲೇ ಕುಂಡ್ರಿ, ಪೂಜೆ ಮಾಡೋಣ್ರಿ. ಭಾಗೀರಥಿ, ನಿವಾದಿ ಕೊಡ ಎಲ್ಲಾರು.
ತಂಗಿ, ಬಂಗಾರ ತಲಿ ತಂದಿ?
ಅಯ್ಯೋ ಅತ್ತಿ, ಮರ್ತ್ ಬಂದು ಅತ್ತಿ.
ನಿಂಗ, ನೀನಾರ್ ಹೋಗಿ ತಗೊಂಡ್ ಬಾರ್ವಾ.
ಅತ್ತೆವ, ನಾ ಒಲ್ಲೆ.
ಮಲ್ಲ, ನೀನಾರ್ ಹೋಗಿ ತಗೊಂಡ್ ಬಾರ್ವಾ.
ಅತ್ತೆವ, ನಾನು ಒಲ್ಲೆ.
ಸಣ್ಣ ಸೊಸಿ ಭಾಗೀರಥಿ, ನೀನಾರ್ ಹೋಗಿ ತಗೊಂಡ್ ಬಾರ್ವಾ.
ಸರಿ ಅತ್ತಿ.
ಅಯ್ಯೋ, ಇದೇನ್ ಕನ್ಸ? ಕನ್ಸಿನ್ಯಾಗ ಭಾಗೀರಥಿ ಅಳಾಕತ್ತಾಳ, ನನ್ನ ಬಾ ಅಂತ ಕರ್ಯಾಕತ್ತಾಳ. ಆಕೆಗೆ ಏನಾಗೈತಿ? ನಾ ಊರ್ಗ್ ಹೋಗಿ ನೋಡ್ಬೇಕು.
ಮಲ್ಲವ್ವ, ನೀರ್ ಕೊಡ್ವಾ. ನಿಂಗವ್ವ, ನೀರ್ ಕೊಡ್ವಾ.
ಮಲ್ಲವ್ವ ನೀರ್ ಯಾಕ, ನಿಂಗವ್ವ ನೀರ್ ಯಾಕ, ನನ್ನ ಮಡದಿ ಭಾಗೀರಥಿ ಎಲ್ಲಿ ಹೋಗ್ಯಾಳ?
ನಿನ್ ಮಡ್ದಿ ಭಾಗೀರಥಿ ತವ್ರ ಮನೆಗೆ ಹೋಗ್ಯಾಳಪ್ಪ. ನಿಂಬ್ಯವ್ವ, ನೀರ್ ತೊಂಬರ್ವಾ. ನೀಲವ್ವ, ನೀರ್ ತೊಂಬರ್ವಾ.
ನಿಂಬೆವ್ವ ನೀರ್ ಯಾಕ, ನಿಂಗವ್ವ ನೀರ್ ಯಾಕ, ನನ್ನ ಮಡದಿ ಭಾಗೀರಥಿ ಎಲ್ಲಿ ಹೋಗ್ಯಾಳ?
ನಿನ್ ಮಡ್ದಿ ಭಾಗೀರಥಿ ಗೆಳತಿ ಮನೆಗೆ ಹೋಗ್ಯಾಳಪ್ಪ. ಬಾಳವ್ವ, ನೀರ್ ತೊಂಬ. ನೀರವ್ವ, ಬಾಳವ್ವ, ನೀರ್ ತೊಂಬ.
ಬಾಳವ್ವ ನೀರ್ ಯಾಕ, ಬಸವ್ವ ನೀರ್ ಯಾಕ, ನನ್ನ ಮಡದಿ ಭಾಗೀರಥಿ ಎಲ್ಲಿ ಹೋಗ್ಯಾಳ?
ಅಯ್ಯೋ, ನಿನ್ನ ಮಡದಿ ಭಾಗೀರಥಿನ ಏನ್ ಹೇಳಿ ಶೂರ.
ಯಾಕಕ್ಕ, ಏನಾತ?
ನಿಮ್ಮಪ್ಪ ನಿಮ್ಮವ್ವ ನಿನ್ನ ಮಡದಿ ಭಾಗೀರಥಿನ ಕೆರೆಗೆ ಹಾರ ಕೊಟ್ಟಾರ.
ಹಾ, ಭಾಗೀರಥಿ, ಭಾಗೀರಥಿ, ಎಲ್ಲದಿ ಭಾಗೀರಥಿ? ಭಾಗೀರಥಿ, ಸಾವಿರ ವರ ಕೊಟ್ಟರು ಸಿಗಲಾರ್ದ ಸತಿ ನೀನು. ನನ್ ಬಿಟ್ಟು ಎಲ್ಲಿ ಹೋಗಿ ಭಾಗೀರಥಿ? ಭಾಗೀರಥಿ, ನಿನ್ ಬಿಟ್ಟು ಇರಕ್ಕಾಗಲ್. ಭಾಗೀರಥಿ, ಭಾಗೀರಥಿ, ನಿನ್ ಬಿಟ್ಟು ಇರಕ್ಕಾಗಲ್. ನಾನು ನಿನ್ ಜೊತೆ ಬರ್ತೀನಿ.